ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ್ತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ Kannada ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಪದ್ಯ ವಸಂತ ಮುಖ ತೋರಲಿಲ್ಲ. ಬರೆದವರು ವಿಜಯಶ್ರೀ ಸಬರದ. ಬಂಡಾಯದ ದನಿಯಲ್ಲಿ ಅರಳಿದ ಕಾವ್ಯ ಇದಾಗಿದೆ. Kannada ಸಾಹಿತ್ಯದ ಪ್ರಮುಖ ಚಳುವಳಿಗಳಲ್ಲಿ ಒಂದಾದಂತಹ ಬಂಡಾಯ ಸಾಹಿತ್ಯವು ಸಮಾಜದಲ್ಲಿನ ಶೋಷಣೆ, ಅಸಮಾನತೆ ಮತ್ತು ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತುವ, ತುಳಿತಕ್ಕೊಳಗಾದವರ ಪರವಾಗಿ ನಿಲ್ಲುವ ಒಂದು ದಿಟ್ಟ ಸಾಹಿತ್ಯಕ ಮಾರ್ಗ. ಈ ಮಾರ್ಗದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಡಾಕ್ಟರ್ ವಿಜಯಶ್ರೀ ಸಬರದ ಅವರು ತಮ್ಮ ಕಾವ್ಯದ ಮೂಲಕ ಸಾಮಾಜಿಕ ವಾಸ್ತವಗಳನ್ನು, ವಿಶೇಷವಾಗಿ ಮಹಿಳೆಯರ ಮತ್ತು ಶ್ರಮಿಕ ವರ್ಗದ ನೋವು ನಲಿವುಗಳನ್ನು, ಶೋಷಣೆಯ ಸ್ವರೂಪಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಮತ್ತು ಪ್ರಾಮಾಣಿಕವಾಗಿ ಕಟ್ಟಿಕೊಟ್ಟಿದ್ದಾರೆ. ಅವರ ಮುಗಿಲ ಮಲ್ಲಿಗೆಯ ಕವನ ಸಂಕಲನದಲ್ಲಿರುವ ವಸಂತ ಮುಖ ತೋರಲಿಲ್ಲ ಕವಿತೆಯು ಮೇಲ್ನೋಟಕ್ಕೆ ಪ್ರಕೃತಿಯ ಬದಲಾವಣೆಯನ್ನು ಕುರಿತಂತೆ ಕಂಡರೂ ಆಳದಲ್ಲಿ ಸಮಾಜದ ಎರಡು ವರ್ಗಗಳ ನಡುವಿನ ಅಗಾಧವಾದ ಕಂದಕವನ್ನು, ಬಡತನದ ಭೀಕರತೆಯನ್ನು ಮತ್ತು ವಸಂತದಂತಹ ಸಾರ್ವತ್ರಿಕವೆಂದು ಭಾವಿಸಲಾದ ಸಂತೋಷವೂ ಸಹ ಎಲ್ಲರಿಗೂ ದಕ್ಕುವುದಿಲ್ಲ ಎಂಬ ಕಟು ಸತ್ಯವನ್ನು ಅನಾವರಣಗೊಳಿಸುವ ಒಂದು ಶಕ್ತಿಯುತ ಕವಿತೆಯಾಗಿದೆ. ಕವಿತೆಯ ಪ್ರವೇಶ ಭಾಗವು ಈ ಕವಿತೆಯ ಹಿಂದಿನ ಸಾಮಾಜಿಕ ಕಳಕಳಿಯನ್ನು ಸ್ಪಷ್ಟಪಡಿಸುತ್ತದೆ. ಮಹಿಳಾ ಶೋಷಣೆಯು ಭ್ರೂಣದಿಂದಲೇ ಪ್ರಾರಂಭವಾಗಿ ಜೀವನದುದ್ದಕ್ಕೂ ಮುಂದುವರಿಯುತ್ತದೆ ಎಂಬ ಕಠೋರ ಸತ್ಯವನ್ನು ಹಾಗೂ ಬಡವರು ಮತ್ತು ಶ್ರಮಿಕರ ಬದುಕು ಇನ್ನೂ ಹಸನಾಗಿಲ್ಲವೆಂಬ ವಾಸ್ತವವನ್ನು ಇದು ಮುಂದಿಡುತ್ತದೆ. ಸರ್ವರ ಏಳಿಗೆಗೆ ಸಾಮಾಜಿಕ ನ್ಯಾಯ ಮತ್ತು ಶೋಷಣೆ ಮುಕ್ತ ಸಮಾಜದ ಅಗತ್ಯವನ್ನು ಪ್ರತಿಪಾದಿಸುತ್ತಾ ಕವಿತೆಯು ಚಿತ್ರಿಸುವ ಅಸಮಾನತೆಯ ದೃಶ್ಯಕ್ಕೆ ಒಂದು ತಾತ್ವಿಕ ಚೌಕಟ್ಟನ್ನು ಒದಗಿಸುತ್ತದೆ. ವಸಂತ ಮುಖ ತೋರಲಿಲ್ಲ ಕವಿತೆಯನ್ನು ಅದರ ಪೂರ್ಣ ಅರ್ಥದಲ್ಲಿ ಗ್ರಹಿಸಲು ಅದನ್ನು ಬಂಡಾಯ ಸಾಹಿತ್ಯದ ಹಿನ್ನೆಲೆಯಲ್ಲಿ ನೋಡುವುದು ಸೂಕ್ತ. ಬಂಡಾಯ ಸಾಹಿತ್ಯವು ಕೇವಲ ಸೌಂದರ್ಯಾನುಭವಕ್ಕಷ್ಟೇ ಸೀಮಿತವಾಗದೆ ಸಾಮಾಜಿಕ ಬದಲಾವಣೆಯ ಆಶಯವನ್ನು ಹೊತ್ತಿರುತ್ತದೆ.
ಇದು ಸ್ಥಾಪಿತ ವ್ಯವಸ್ಥೆಯ ನ್ಯೂನತೆಗಳನ್ನು, ಅಧಿಕಾರ ಕೇಂದ್ರಗಳ ಶೋಷಣೆಯನ್ನು ಮತ್ತು ವರ್ಗ, ಜಾತಿ, ಲಿಂಗ ತಾರತಮ್ಯಗಳನ್ನು ಪ್ರಶ್ನಿಸುತ್ತದೆ. ಸಾಮಾನ್ಯವಾಗಿ ಸರಳವಾದ, ನೇರವಾದ ಭಾಷೆ, ಜನಸಾಮಾನ್ಯರ ಬದುಕಿನಿಂದ ಆಯ್ದುಕೊಂಡ ವಸ್ತು, ತೀಕ್ಷ್ಣವಾದ ವಿಮರ್ಶೆ ಮತ್ತು ಕೆಲವೊಮ್ಮೆ ಆಕ್ರೋಶದ ಧ್ವನಿ ಇದರ ಲಕ್ಷಣಗಳಾಗಿರುತ್ತವೆ. ವಿಜಯಶ್ರೀ ಸಬರದ ಅವರ ಈ ಕವಿತೆಯು ವಸಂತನ ಆಗಮನದಂತಹ ಸುಂದರವಾದ, ಸಾಂಪ್ರದಾಯಿಕವಾದ ವಿಷಯವನ್ನು ಬಳಸಿಕೊಂಡೇ ಸಮಾಜದ ಕಣ್ಣಿಗೆ ರಾಚುವ ಅಸಮಾನತೆಯನ್ನು, ಬಡವರ ಹೊರಗುಳಿಯುವಿಕೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಚಿತ್ರಿಸುವ ಮೂಲಕ ಬಂಡಾಯದ ಆಶಯಗಳನ್ನು ಪ್ರತಿಧ್ವನಿಸುತ್ತದೆ. ಕವಿತೆಯು ತನ್ನ ಮುಖ್ಯ ಸಂದೇಶವನ್ನು ತಲುಪಿಸಲು ಬಳಸುವ ಪ್ರಮುಖ ತಂತ್ರವೆಂದರೆ ವೈರುಧ್ಯ, ಕಾಂಟ್ರಾಸ್ಟ್. ಕವಿತೆಯು ಎರಡು ಪ್ರಮುಖ ಚಿತ್ರಣಗಳನ್ನು ನಮ್ಮ ಮುಂದೆ ಇಡುತ್ತದೆ. ಮೊದಲನೆಯದು ಒಡೆಯನ ಅಂದರೆ ಧನಿಕನ, ಯಜಮಾನನ ಅಂಗಳದಲ್ಲಿ ವಸಂತನ ಆಗಮನದ ಸಂಭ್ರಮ ಸಡಗರ. ಎರಡನೆಯದು ಪುಟ್ಟಿ, ಬಡ ಹೆಣ್ಣು ಮಗುವಿನ ಗುಡಿಸಲಿನಲ್ಲಿ ಅದೇ ವಸಂತನ ಅನುಪಸ್ಥಿತಿ, ಬಡತನ ಮತ್ತು ನಿಶ್ಚೇಷ್ಟತೆ. ಈ ಎರಡು ಚಿತ್ರಣಗಳನ್ನು ಒಂದರ ಪಕ್ಕ ಒಂದಿಟ್ಟು ಹೋಲಿಸುವ ಮೂಲಕ ಕವಿ ಸಮಾಜದಲ್ಲಿನ ಆರ್ಥಿಕ ಮತ್ತು ಸಾಮಾಜಿಕ ಅಂತರವನ್ನು ಮತ್ತು ಈ ಅಂತರವು ಹೇಗೆ ಜನರ ಅನುಭವಗಳನ್ನೇ ಸಂಪೂರ್ಣವಾಗಿ ವಿಭಿನ್ನವಾಗಿಸುತ್ತದೆ ಎಂಬುದನ್ನು ಮನವರಿಕೆ ಮಾಡಿಕೊಡುತ್ತಾರೆ. ಒಂದೇ ಸೂರ್ಯ, ಒಂದೇ ವಸಂತಕಾಲ, ಆದರೆ ಅದರ ಬೆಳಕು ಮತ್ತು ಸಂತೋಷವು ಎಲ್ಲರನ್ನೂ ಸಮಾನವಾಗಿ ತಲುಪುತ್ತಿಲ್ಲ ಎಂಬ ಕಟು ಸತ್ಯವನ್ನು ಈ ವೈರುಧ್ಯವು ಬಯಲು ಮಾಡುತ್ತದೆ. ಕವಿತೆಯ ಮೊದಲ ಭಾಗವು ಧನಿಕರ ಮನೆಯಲ್ಲಿ ವಸಂತವು ತರುವ ಸಂಭ್ರಮ ಮತ್ತು ಸೌಂದರ್ಯವನ್ನು ವರ್ಣಿಸುತ್ತದೆ. ಇಲ್ಲಿ ಬಳಸಲಾಗಿರುವ ಪ್ರತಿಮೆಗಳು ಜೀವಂತಿಕೆ, ಸಮೃದ್ಧಿ ಮತ್ತು ಸಂತೋಷವನ್ನು ಸೂಚಿಸುತ್ತದೆ. ಮೈತುಂಬಿ ನಿಂತ ಮಾವಿನ ಮರಗಳು ಫಲಭರಿತತೆಯನ್ನು, ಜೀವಂತಿಕೆಯನ್ನು ಸೂಚಿಸುತ್ತವೆ. ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳು ಮತ್ತು ಮನದುಂಬಿ ಹಾಡುವ ಕೋಗಿಲೆಗಳು ಸ್ವಾತಂತ್ರ್ಯ, ಸಂತೋಷ ಮತ್ತು ಸಂಗೀತವನ್ನು ಪ್ರತಿನಿಧಿಸುತ್ತವೆ. ಇಡೀ ಭೂಮಿಯೇ ಕಡಲುಕ್ಕಿ ಹರಿಯುವ ಸಂಭ್ರಮದಲ್ಲಿದೆ ಎಂಬ ಹೋಲಿಕೆಯು ಎಲ್ಲೆಲ್ಲೂ ಸಂತೋಷವು ಉಕ್ಕಿ ಹರಿಯುತ್ತಿದೆ ಎಂಬ ಭಾವನೆಯನ್ನು ನೀಡುತ್ತದೆ.
ಬಾಗಿಲಲ್ಲಿ ಬಳುಕುವ ಮಾವಿನೆಲೆ ತೋರಣ, ಮಲ್ಲಿಗೆ ಹೂವಿನ ಮುಗುಳು ನಗೆ, ಹೊಳೆವ ರಂಗೋಲಿ ಇವೆಲ್ಲವೂ ಹಬ್ಬದ ಸಂಭ್ರಮದ ಶುಭ ಸೂಚಕವಾದ ಸಾಂಪ್ರದಾಯಿಕ ಅಲಂಕಾರಗಳು. ಇವು ಧನಿಕರ ಜೀವನದಲ್ಲಿರುವ ಸೌಂದರ್ಯ, ಸಂಸ್ಕೃತಿ ಮತ್ತು ಆಚರಣೆಗಳನ್ನು ಆನಂದಿಸಲು ಇರುವಂತಹ ಅವಕಾಶವನ್ನು ತೋರಿಸುತ್ತವೆ. ಬಟ್ಟೆಯ ಮೇಲಿನ ಬಣ್ಣದ ಚಿಟ್ಟೆ, ಚಿತ್ತಾರ ಬಿಡಿಸಿದ ನವಿಲು ಮತ್ತು ಥಳಥಳಿಸುವ ಬಾಲರವಿ ಅಂದರೆ ಬೆಳಗಿನ ಸೂರ್ಯ, ಇವೆಲ್ಲವೂ ಸೌಂದರ್ಯ, ಕಲೆ, ಭರವಸೆ ಮತ್ತು ಹೊಸತನವನ್ನು ಸಂಕೇತಿಸುತ್ತವೆ. ಒಟ್ಟಾರೆಯಾಗಿ ಈ ಭಾಗವು ಒಂದು ಉಲ್ಲಾಸಭರಿತ, ವರ್ಣರಂಜಿತ, ಸೌಂದರ್ಯ ಮತ್ತು ಸಮೃದ್ಧಿಯಿಂದ ಕೂಡಿದ ಜಗತ್ತನ್ನು ಚಿತ್ರಿಸುತ್ತವೆ. ಆದರೆ ಈ ಜಗತ್ತು ಸಮಾಜದ ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿದೆ ಎಂಬುದು ಮುಂದಿನ ಭಾಗಗಳಲ್ಲಿ ಸ್ಪಷ್ಟವಾಗುತ್ತದೆ. ಈ ಎಲ್ಲ ಸಂಭ್ರಮದ ನಡುವೆ ಕವಿ ತನ್ನ ಗಮನವನ್ನು ಪುಟ್ಟಿಯ ಕಡೆಗೆ ಸೆಳೆಯುತ್ತಾರೆ. ಅವಳು ಈ ಸಂಭ್ರಮದ ಭಾಗವಾಗಿಲ್ಲ, ಬದಲಾಗಿ ಒಬ್ಬ ಹೊರಗಿನ ವೀಕ್ಷಕಳು. ಅವಳು ಪುಟ್ಟ ಪೋರಿ, ಹಾಲುಗಲ್ಲದ ಹಸುಳೆ. ಈ ಪದಗಳು ಅವಳ ಮುಗ್ಧತೆಯನ್ನು, ಚಿಕ್ಕ ವಯಸ್ಸನ್ನು ಸೂಚಿಸುತ್ತದೆ. ಆದರೆ ಈ ವಯಸ್ಸಿನಲ್ಲಿ ಅವಳು ಆಟವಾಡುತ್ತಾ ಸಂಭ್ರಮದಲ್ಲಿ ಭಾಗಿಯಾಗುವ ಬದಲು ಮುಸುರೆ ತಿಕ್ಕುತ್ತಿದ್ದಾಳೆ. ಇದು ಬಾಲಕಾರ್ಮಿಕ ಪದ್ಧತಿಯ ಬಡತನದ ಕಾರಣದಿಂದ ಬಾಲ್ಯವನ್ನೇ ಕಳೆದುಕೊಳ್ಳುವ ಮಕ್ಕಳ ದುರಂತದ ವಾಸ್ತವ ಚಿತ್ರಣ. ಅವಳು ಆ ಸಂಭ್ರಮವನ್ನು ಮೂಕ ವಿಸ್ಮಿತಳಾಗಿ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ. ಅವಳ ಈ ಮೂಕ ಸ್ಥಿತಿಯು ಅತ್ಯಂತ ಮಹತ್ವದ್ದು. ಅವಳಲ್ಲಿ ಆಶ್ಚರ್ಯವಿದೆ, ಬಹುಶಃ ಆಸೆ ಇದೆ. ಆದರೆ ಅದನ್ನು ವ್ಯಕ್ತಪಡಿಸಲು ಅವಳಿಗೆ ಭಾಷೆಯಿಲ್ಲ, ಧ್ವನಿಯಿಲ್ಲ ಅಥವಾ ಅವಕಾಶವಿಲ್ಲ. ಅವಳ ಮೌನವು ಸಮಾಜದ ಅಂಚಿನಲ್ಲಿರುವವರ ಧ್ವನಿ ಅಡಗಿಸಲ್ಪಟ್ಟಿರುವ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಪುಟ್ಟಿಯು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವಳು ಶೋಷಿತ ವರ್ಗದ ಪ್ರತಿನಿಧಿಯಾಗಿದ್ದಾಳೆ. ಕವಿತೆಯು ಒಡೆಯನ ಅಂಗಳದ ವೈಭವದಿಂದ ನೇರವಾಗಿ ಪುಟ್ಟಿಯ ಗುಡಿಸಲಿನ ಕತ್ತಲೆಗೆ ನಮ್ಮನ್ನು ಕೊಂಡೊಯ್ಯುತ್ತದೆ. ಇಲ್ಲಿನ ಚಿತ್ರಣವು ಮೊದಲ ಭಾಗಕ್ಕೆ ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿದೆ. ಗೂರುತ್ತಾ ಮಲಗಿರುವ ಅಮ್ಮ, ಇದು ದಣಿವನ್ನು, ಅನಾರೋಗ್ಯವನ್ನು ಅಥವಾ ಜೀವನದ ಬಗೆಗಿನ ನಿರಾಸಕ್ತಿಯನ್ನು ಸೂಚಿಸಬಹುದು. ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ ಎಂಬ ಪ್ರತಿಮೆಯು ಅತ್ಯಂತ ಶಕ್ತಿಯುತವಾಗಿದೆ. ಹೊರಗೆ ಥಳಥಳಿಸುವ ಸೂರ್ಯನ ಬೆಳಕು ಬಡತನದ ಪ್ರತೀಕವಾದ ಹರಿದ ಸೀರೆಯ ಮೂಲಕ ಒಳಬಂದಾಗ ತನ್ನ ಹೊಳಪನ್ನು, ಶಕ್ತಿಯನ್ನು ಕಳೆದುಕೊಂಡಿದೆ. ಭರವಸೆಯ ಕಿರಣವೂ ಬಡತನದ ಮುಂದೆ ಮಂಕಾಗುತ್ತದೆ ಎಂಬ ಧ್ವನಿ ಇಲ್ಲಿದೆ. ಸುಣ್ಣ ಕಾಣದ ಗೋಡೆಗಳು ಮುಖ ಮುಚ್ಚಿಕೊಂಡಿವೆ ಎಂಬ ವ್ಯಕ್ತಿ ಆರೋಪಣೆಯು ಪರ್ಸಾನಿಫಿಕೇಶನ್. ಈ ಮನೆಯ ದೀನಸ್ಥಿತಿಯನ್ನು ಬಹುಶಃ ಅವಮಾನವನ್ನು ಅಥವಾ ಜಗತ್ತಿನಿಂದ ಅಡಗಿಕೊಳ್ಳುವ ಸ್ಥಿತಿಯನ್ನು ಸೂಚಿಸುತ್ತದೆ. ಕತ್ತಲೆ ಗವ್ವೆನ್ನುವ ಗುಡಿಸಲು ಎಂಬುದು ಭೌತಿಕ ಕತ್ತಲೆಯ ಜೊತೆಗೆ ಅಜ್ಞಾನ, ನಿರಾಶೆ ಮತ್ತು ಭವಿಷ್ಯದ ಬಗೆಗಿನ ಅಂಧಕಾರವನ್ನು ಸೂಚಿಸುತ್ತಿದೆ. ಈ ದಾರುಣ ಸ್ಥಿತಿಯನ್ನು ನೋಡಿ ಕವಿ ನೇರವಾಗಿ ಹೇಳುತ್ತಾರೆ, ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ವಸಂತನಿಗೂ ಹೆದರಿಕೆ. ಇಲ್ಲಿ ವಸಂತವನ್ನು ಅಂದರೆ ಸಂತೋಷ, ಸಮೃದ್ಧಿ, ಹೊಸತನ, ಚೈತನ್ಯ ಒಂದು ವ್ಯಕ್ತಿಯಂತೆ ಕಲ್ಪಿಸಿ ಅದು ಬಡತನದ ಕತ್ತಲೆಯ ಕೊಳಕಿನ ಈ ಪ್ರದೇಶಕ್ಕೆ ಕಾಲಿಡಲು ಹೆದರುತ್ತದೆ ಎಂದು ಹೇಳುವುದು ಅತ್ಯಂತ ತೀಕ್ಷ್ಣವಾದ ಸಾಮಾಜಿಕ ವಿಮರ್ಶೆಯಾಗಿದೆ. ಸಮಾಜವು ಸೃಷ್ಟಿಸಿರುವ ಈ ದಾರಿದ್ರ್ಯದ ಸ್ಥಿತಿಯು ಎಷ್ಟೊಂದು ಭಯಾನಕವಾಗಿದೆ, ವಿಕರ್ಷಣಕಾರಿಯಾಗಿದೆ ಎಂದರೆ ಸಕಾರಾತ್ಮಕವಾದ ಶಕ್ತಿಗಳು ಅಲ್ಲಿ ಪ್ರವೇಶಿಸಲು ಹಿಂಜರಿಯುತ್ತವೆ. ಇದು ಬಡತನದ ಅಮಾನುಷ ಪರಿಸ್ಥಿತಿಯ ಬಗೆಗಿನ ಕವಿಯ ಆಕ್ರೋಶವನ್ನು ವ್ಯಕ್ತಪಡಿಸುತ್ತದೆ. ಕವಿತೆಯು ಪುಟ್ಟಿಯ ಕುಟುಂಬದ ಸ್ಥಿತಿಯಿಂದ ಮುಂದೆ ಸಾಗಿ ಇಡೀ ಶ್ರಮಿಕ ವರ್ಗದ ಅಂದರೆ ಕೇರಿಯ ಸ್ಥಿತಿಯನ್ನು ಚಿತ್ರಿಸುತ್ತದೆ. ವಸಂತಕಾಲವು ಸಾಮಾನ್ಯವಾಗಿ ಹೊಸ ಕೆಲಸಗಳ ಆರಂಭಕ್ಕೆ, ಹೊಸ ಚಟುವಟಿಕೆಗಳಿಗೆ ಪ್ರೇರಣೆ ನೀಡಬೇಕು. ಆದರೆ ಇಲ್ಲಿ ಅದು ಆಗುತ್ತಿಲ್ಲ. ಕಮ್ಮಾರನ ಕುಲಿಮೆ ಉರಿಯಲಿಲ್ಲ, ಉತ್ಪಾದನೆ ಸ್ಥಗಿತವಾಗಿದೆ. ಕುಂಬಾರನ ತಿಗುರಿ ತಿರುಗಲಿಲ್ಲ, ಸೃಷ್ಟಿಶೀಲತೆ ನಿಂತಿದೆ. ನೇಕಾರನ ಮಗ್ಗ ಉಸಿರಾಡಲಿಲ್ಲ, ಜೀವನೋಪಾಯದ ದಾರಿ ಬಂದ್ ಆಗಿದೆ. ಕೇರಿಯ ಮಾರನ ಒಲೆ ಹೊತ್ತಲಿಲ್ಲ, ಮನೆಗಳಲ್ಲಿ ಅಡುಗೆಗೂ ತಾತ್ವಾರ. ಈ ಚಿತ್ರಣಗಳು ಕೇವಲ ವ್ಯಕ್ತಿಗಳ ಸ್ಥಿತಿಯಲ್ಲ, ಅವು ಇಡೀ ಶ್ರಮಿಕ ಸಮುದಾಯವು ಎದುರಿಸುತ್ತಿರುವ ಆರ್ಥಿಕ ಬಿಕ್ಕಟ್ಟು, ನಿರುದ್ಯೋಗ ಮತ್ತು ಹಸಿವಿನ ಸಂಕೇತಗಳಾಗಿವೆ. ಇವರಾರಿಗೂ ವಸಂತ ಮುಖ ತೋರಲಿಲ್ಲ ಎಂಬ ಸಾಲು ವಸಂತವು ಸಮೃದ್ಧಿ, ಸಂತೋಷ, ಅವಕಾಶಗಳು ಕೇವಲ ಮೇಲ್ವರ್ಗದವರಿಗೆ ಮಾತ್ರ ಸೀಮಿತವಾಗಿದೆ, ಶ್ರಮಿಕ ವರ್ಗಕ್ಕೆ ಅದು ದಕ್ಕುತ್ತಿಲ್ಲ ಎಂಬ ಕಟು ಸತ್ಯವನ್ನು ಖಚಿತಪಡಿಸುತ್ತದೆ. ವಸಂತವು ಮುಖ ತೋರಲಿಲ್ಲ ಎಂದರೆ ಅವರ ಬದುಕಿನಲ್ಲಿ ಯಾವುದೇ ಸಕಾರಾತ್ಮಕ ಅಂದರೆ ಬದಲಾವಣೆ, ಪಾಸಿಟಿವ್ ಬದಲಾವಣೆ, ಹೊಸತನ ಅಥವಾ ಭರವಸೆ ಮೂಡಿಲ್ಲ ಎಂದರ್ಥ. ಕವಿತೆಯ ಕೊನೆಯಲ್ಲಿ ಮತ್ತೆ ಪುಟ್ಟಿಯ ಪಾತ್ರ ಬರುತ್ತದೆ. ಅವಳೀಗ ಮೂಕ ವೀಕ್ಷಕಳಲ್ಲ, ಅವಳ ಮನಸ್ಸಿನಲ್ಲಿ ಪ್ರಶ್ನೆಗಳು ಮೂಡಿವೆ. ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ, ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನು ಮರುಗಿದನೆ. ಈ ಪ್ರಶ್ನೆಗಳು ಮೇಲ್ನೋಟಕ್ಕೆ ಸರಳವಾಗಿ ಕಂಡರೂ ಅವಳ ಹಿಂದೆ ಆಳವಾದ ಸಾಮಾಜಿಕ ವಿಮರ್ಶೆಯಿದೆ. ಬಡತನವು ಅಷ್ಟೊಂದು ವಿಕರ್ಷಣಕಾರಿಯೇ? ನಮ್ಮ ಸ್ಥಿತಿಯನ್ನು ಕಂಡು ಕನಿಷ್ಠ ಕನಿಕರವಾದರೂ ಯಾರಿಗೂ ಬರುವುದಿಲ್ಲವೇ ಎಂಬ ನೋವು ಈ ಪ್ರಶ್ನೆಗಳಲ್ಲಿದೆ.
ವಸಂತನ ಮೇಲೆ ಹೆದರಿಕೆ, ಮರುಕ ಎಂಬ ಮಾನವೀಯ ಭಾವನೆಗಳನ್ನು ಆರೋಪಿಸುವ ಮೂಲಕ ಪುಟ್ಟಿ ವಾಸ್ತವವಾಗಿ ಈ ಭಾವನೆಗಳಿಲ್ಲದ ಸಮಾಜವನ್ನು, ವ್ಯವಸ್ಥೆಯನ್ನು ಪ್ರಶ್ನಿಸುತ್ತಿದ್ದಾಳೆ. ಅವಳು ಸುಮ್ಮನೆ ಪ್ರಶ್ನಿಸುವುದಿಲ್ಲ, ಮತ್ತೆ ಮತ್ತೆ ನೆಲವ ತಟ್ಟಿ ಪ್ರಶ್ನಿಸುತ್ತಾಳೆ. ಈ ಕ್ರಿಯೆಯು ಅವಳ ಒಳಗಿನ ಹತಾಶೆ, ಆಕ್ರೋಶ ಮತ್ತು ಉತ್ತರಕ್ಕಾಗಿನ ತೀವ್ರವಾದ ಹುಡುಕಾಟವನ್ನು ಸಂಕೇತಿಸುತ್ತದೆ. ಅವಳ ಮೌನ ಈಗ ಸ್ಫೋಟಗೊಳ್ಳುವ ಹಂತದಲ್ಲಿದೆ ಎಂಬ ಸೂಚನೆ ಇದು. ಅವಳ ಪ್ರಶ್ನೆಗಳು ಕೇವಲ ಅವಳ ಪ್ರಶ್ನೆಗಳಲ್ಲ, ಅವು ಇಡೀ ಶೋಷಿತ ಸಮುದಾಯದ ಪ್ರಶ್ನೆಗಳಾಗಿವೆ. ವಸಂತ ಮುಖ ತೋರಲಿಲ್ಲ ಕವಿತೆಯು ಹಲವು ಪ್ರಮುಖ ವಿಷಯಗಳನ್ನು ಪರಿಣಾಮಕಾರಿಯಾಗಿ ಮುಂದಿಡುತ್ತದೆ. ಸಮಾಜದಲ್ಲಿನ ಧನಿಕರು ಮತ್ತು ಬಡವರ ನಡುವಿನ ಅಗಾಧವಾದ ಅಂತರ ಮತ್ತು ಸಂಪತ್ತಿನ ಅಸಮಾನತೆಯ ಹಂಚಿಕೆ, ಬಡತನದ ಕರಾಳ ಚಿತ್ರಣ, ಅದು ಜನರ ಬದುಕಿನ ಮೇಲೆ ಬೀರುವ ಪರಿಣಾಮ ಮತ್ತು ಬಾಲ ಕಾರ್ಮಿಕತೆಯ ಶೋಷಣೆಯ ರೂಪಗಳು, ಎಲ್ಲರಿಗೂ ಸಮಾನ ಅವಕಾಶಗಳು ಮತ್ತು ವಸಂತದಂತಹ ಸಂತೋಷಗಳು ದಕ್ಕುವಂತಹ ಸಮಾಜದ ನಿರ್ಮಾಣದ ಆಶಯ. ಪ್ರಕೃತಿಯು ಎಲ್ಲರಿಗೂ ಸೇರಿದ್ದರೂ ಅದರ ಸೌಂದರ್ಯ ಮತ್ತು ಪ್ರಯೋಜನಗಳು ಸಮಾಜದ ಎಲ್ಲ ಸ್ತರಗಳಿಗೂ ತಲುಪುತ್ತಿಲ್ಲ ಎಂಬ ವಾಸ್ತವ. ಶೋಷಿತರ ಮೌನ ಮತ್ತು ಆ ಮೌನದೊಳಗಿನ ಪ್ರಶ್ನೆಗಳು ಸಂಘರ್ಷದ ಕಿಡಿಗಳು. ಈ ಕವಿತೆಯು ಬಂಡಾಯ ಸಾಹಿತ್ಯದ ಒಂದು ಉತ್ತಮ ಉದಾಹರಣೆಯಾಗಿದೆ. ಇದು ಸರಳ ಭಾಷೆ, ತೀಕ್ಷ್ಣವಾದ ಪ್ರತಿಮೆಗಳು ಮತ್ತು ವೈರುಧ್ಯಗಳ ಬಳಕೆಯ ಮೂಲಕ ಅತ್ಯಂತ ಗಂಭೀರವಾದ ಸಾಮಾಜಿಕ ಸಮಸ್ಯೆಗಳನ್ನು ಓದುಗರ ಮುಂದಿಡುತ್ತದೆ. ಪುಟ್ಟಿಯ ಪಾತ್ರದ ಮೂಲಕ ಕವಿ ಶೋಷಿತರ ದೃಷ್ಟಿಕೋನದಿಂದ ಜಗತ್ತನ್ನು ನೋಡಲು ನಮಗೆ ಅವಕಾಶ ಮಾಡಿಕೊಡುತ್ತಾರೆ. ಕವಿತೆಯು ನೇರವಾದ ಉತ್ತರಗಳನ್ನು ನೀಡುವುದಿಲ್ಲ, ಬದಲಾಗಿ ಓದುಗರ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತದೆ, ಅವರನ್ನು ಚಿಂತನೆಗೆ ಹಚ್ಚುತ್ತದೆ. ವಸಂತ ಎಲ್ಲರಿಗೂ ಮುಖ ತೋರುವ ದಿನ ಯಾವಾಗ ಬರುತ್ತದೆ ಎಂಬ ಪ್ರಶ್ನೆಯೊಂದಿಗೆ ಕವಿತೆಯು ನಮ್ಮನ್ನು ಕಾಡುತ್ತದೆ. ಡಾಕ್ಟರ್ ವಿಜಯಶ್ರೀ ಸಬರದ ಅವರು ಈ ಕವಿತೆಯ ಮೂಲಕ ಸಾಮಾಜಿಕ ಅಸಮಾನತೆಯ ನೋವಿಗೆ ದನಿ ನೀಡಿ ಬದಲಾವಣೆಯ ಅಗತ್ಯವನ್ನು ಸಶಕ್ತವಾಗಿ ಪ್ರತಿಪಾದಿಸಿದ್ದಾರೆ.